ನಮಸ್ಕಾರ ಎಲ್ಲರಿಗೂ. ಇವತ್ರಿ ಬಹಳ ವಿಶೇಷವಾಗಿ ನಮ್ಮ ಕಡೆ ದೇವಸ್ಥಾನದೊಳಗೆ ಹಂಗೆ ಜಾತ್ರೆಗಳೊಳಗೆ ಮಾಡುವಂತಹ ಮಹಾಪ್ರಸಾದ ಅಡುಗೆಗಳನ್ನು ನಾವು ನಿಮ್ಗೆ ತೋರ್ಸಾರತ್ತೀವಿ. ವಿಶೇಷವಾಗಿ ಗುಡ್ಡಾಪುರದ ಅಣ್ಣಮ್ಮನ ದೇವಸ್ಥಾನ ಆಗಿರ್ಬೋದು ರೀ, ತೀರ್ದಾಳ್ ಅಲ್ಲಂಪ್ರಭು ದೇವಸ್ಥಾನ ಆಗಿರ್ಬೋದು ರೀ, ನಿಪ್ಪಾಣಿ ಮಹಾದೇವ ಮಂದಿರ ಮಹಾಪ್ರಸಾದ ಆಗಿರ್ಬೋದು ರೀ, ಬೇರೆ ಬೇರೆ ಎಲ್ಲ ಕಡೆ ಬಹಳಷ್ಟು ಪ್ರೀತಿಯಿಂದ ಭಕ್ತರು ಬಂದ ಭಕ್ತಿಯಿಂದ ಸೇವಿಸಿ ಹೋಗುವಂತಹ ಮಹಾಪ್ರಸಾದ ಅಡುಗೆಗನ್ನ ನಾವು ನಿಮ್ಗೆ ಇವತ್ತಿನ ನೋಡಿದಾಗ ಹೆಂಗೆ ಮಾಡೋದಂತ ತೋರಿಸ್ತೀವಿ. ಅದಕ್ಕಿಂತ ಮೊದಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡಿ. ಇಲ್ಲಿ ಮೊದಲಿಗೆ ನಾವೇನು ತೊಗೊಂಡಿವಪ್ಪ ಅಂತಂದ್ರೆ ಒಂದು ಅರ್ಧ ಕಪ್ ನಾವಿಲ್ಲಿ ಕಡಲೆಬೇಳೆಯನ್ನು ತೊಗೊಂಡಿದ್ದೀವಿ. ಈ ಅರ್ಧ ಕಪ್ ಕಡಲೆಬೇಳೆನ ಒಂದು ಕುಕ್ಕರ್ದಾಗ ಅಥವಾ ಒಂದು ಪಾತ್ರದ ಹಾಕಿ ಏನು ಮಾಡಿರಿ ಅಂತಂದ್ರೆ ಮೊದಲಿಗೆ ಒಂದು ಸ್ವಲ್ಪ ನೀರು ಹಾಕಿ ಹಂಗೆ ನೀವೇನು ಮಾಡಿರಿ ಅಂತಂದ್ರೆ ತೊಳ್ಕೊಂಡು ಬಂದುಬಿಡ್ರಿ. ಅವ್ನು ಒಂದ್ಸಲ ಅಥವಾ ಎರಡು ಸಲ ತೊಳಿರಿ. ತೊಳೆದಾದ್ಮೇಲೆ ಅದಕ್ಕೆ ನೀರನ್ನು ಹಾಕ್ಬೇಕಾಕತ್ರಿ. ನಾವು ಮೊದಲಿಗೆ ಏನು ಮಾಡ್ರಿ ಅಂದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಅರಿಶಿನ ಪುಡಿ ಆದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಅದಕ್ಕೆ ನೀರು ಹಾಕ್ರಿ. ನೀರ 1.5 ಕಪ್ ನೀರು ಹಾಕ್ರಿ. ಅದಾದ್ಮೇಲೆ ಸ್ವಲ್ಪ ಅದ್ರಾಗ ಎಣ್ಣೆ ಬಿಟ್ಟು ಅದೇನು ಮಾಡ್ರಿ ಅಂತಂದ್ರೆ ಮತ್ತೊಂದು ಸ್ವಲ್ಪ ಅಂದ್ರೆ ಟೋಟಲ್ 1.5 ಕಪ್ ನೀರು ಹಾಕ್ತೀರಿ. ನೀರು ಹಾಕಿ ಕುದಿಯಾಕ ಇಟ್ಬಿಟ್ರಿ. ಇನ್ನು ಒಂದು ಕುಕ್ಕರ್ದಾಗ ಅನ್ನ ಮಾಡೋಣ್ರಿ. ಅನ್ನಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಅಕ್ಕಿ ನೀವು ಒಂದು 2 ಸಲ ತೊಳಿರಿ, ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳಿರಿ. ತೊಳೆದಾದ್ಮೇಲೆ ಅದಕ್ಕೆ ಎಷ್ಟು ಬೇಕು ಅಂದರೆ ಎಷ್ಟು ಅಕ್ಕಿ ತೊಗೊಂಡಿರ್ತಿರಲ್ಲ ಅದಕ್ಕೆ ತಕ್ಕಷ್ಟು ನೀವು ನೀರು ಹಾಕ್ರಿ. ನೀರು ಹಾಕಿ ಅದಾದ್ಮೇಲೆ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ಸ್ವಲ್ಪ ನಾವು ನೋಡ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಿ ಅದನ್ನು ನಾವು ಇಟ್ಬಿಟ್ಟು ಗೊತ್ತಾತ್ರಿ, ಗ್ಯಾಸ್ ಮೇಲೆ ಇಟ್ಬಿಟ್ಟು. ಆ ಕಡೆ ಅನ್ನ ರೆಡಿ ಆಗಲ್ರಿ, ಈ ಕಡೆ ನಾವು ಸಾಂಬಾರು ಮಾಡೋ ಪ್ರೊಸೆಸ್ಸಿಗೆ ಬರೋಣ. ಈಗ ನೋಡಿರಿ ಇಲ್ಲಿ ಮಸಾಲೆಗಳದಾವ್ರಲ್ಲ, ಇವನ್ನ ನಿಮ್ಗೆ ಮತ್ತೆ ಹೇಳ್ತೇನೆ ನಾ. ಈಗ ಏನು ಮಾಡ್ರಿ ಅಂತಂದ್ರೆ ಮಸಾಲೆ ನಾವು ತಯಾರು ಮಾಡೋಣ. ಅದಕ್ಕೆ ರೀ ಒಂದು ಫ್ಯಾನ್ನಾಗ ರೀ ಸ್ವಲ್ಪ ಕೊತ್ತಂಬರಿ ಕಾಳು ಅಂದ್ರೆ ಒಂದು 2 ಟೀ ಸ್ಪೂನ್ ಹಾಕ್ರಿ. ಅದಾದಮೇಲೆ ಅವ್ನು ಸ್ವಲ್ಪ ರೋಸ್ಟ್ ಮಾಡಿದ್ಮೇಲೆ ಒಂದು 4 ಈ ಕೆಂಪು ಮೆಣಸಿನ್ಕಾಯಿ, ಹಂಗೆ ಒಂದು 2 ಚಕ್ರ ಮಗ್ಗು, ಒಂದು ಸ್ವಲ್ಪ ದಾಲ್ಚಿನ್ನಿ ಅಥವಾ ಚಕ್ಕೆ, ಅದಾದಮೇಲೆ ಜಾಪತ್ರೆ ಅಥವಾ ಜಾವಿತ್ರಿ, ಅದಾದಮೇಲೆ ಒಂದು ಏಲಕ್ಕಿ, ಅದಾದಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಒಂದು ಸ್ವಲ್ಪ ನಾವಿಲ್ಲಿ ಲವಂಗ ಒಂದು 5-6 ಲವಂಗ ಹಾಕ್ರಿ. ಲವಂಗ ಹಾಕಿದಾದ್ಮೇಲೆ ಏನು ಮಾಡ್ರಿ ಅಂತಂದ್ರೆ ಪಲಾವ್ ಎಲೆ ಇರ್ತಾವಲ್ಲ ಒಂದು 2 ಹಾಕ್ರಿ. ಅರಿಶಿನ ಕೊಂಬು ಸ್ವಲ್ಪ ಹಾಕ್ರಿ. ಅರಿಶಿನ ಕೊಂಬು, ಅರಿಶಿನ ಪುಡಿ ಹಾಕಿದ್ರು ನಡಿತೈತಿ, ಆದ್ರೆ ಕೊಂಬಿದ್ರೆ ಭಾಳ ಚಲೋ. ಅದಾದ್ಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಜೀರಿಗೆ ಹಾಕ್ಬೇಕಾಕೈತಿ. ಹಂಗೆ ಕಾಳು ಮೆಣಸ ಒಂದು 7-8 ಕಾಳು ಮೆಣಸನ್ನು ಹಾಕ್ರಿ. ಅದಾದಮೇಲೆ ಒಂದು ಅರ್ಧ ಟೀ ಸ್ಪೂನ್ ಇಲ್ಲಿ ಬಡೆ ಸೊಪ್ಪು ಅಥವಾ ಸೋಂಪು ಅಂತೀರಿ ನೋಡ್ರಿ, ಅದನ್ನಷ್ಟು ಹಾಕ್ರಿ. ಅದಾದಮೇಲೆ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿರಿ. ಇದು ದೇವಸ್ಥಾನದ ಒಂದು ಸಾರು ಅಥವಾ ಸಾಂಬಾರು ಏನಿರ್ತೈತಲ್ಲ ಅದಕ್ಕೆ ವಿಶೇಷವಾಗಿ ಈ ರೀತಿ ನೀವು ಮಾಡ್ರಿ. ಯಾವುದೋ ಪೌಡರ್ ಬಳಸಲಾರ್ದ ಭಾಳ ಅಂದ್ರೆ ಭಾಳ ಮಸ್ತಾಗಿ ರೆಡಿ ಆಗ್ತೈತ್ರ. ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ನಾವಿಲ್ಲಿ ಬಿಳಿ ಎಳ್ಳು ಹಂಗೆ ಸ್ವಲ್ಪ ಗಸಗಸೆ ಎರಡೂ ಸೇಮ್ ಕ್ವಾಂಟಿಟಿ ಒಳಗೆ ಹಾಕ್ರಿ. ಅದಾದ ಮೇಲೆ ಅದನ್ನು ನೀವು ಚೆನ್ನಾಗಿ ರೋಸ್ಟ್ ಮಾಡಿರಿ. ಹಂಗೆ ಇವತ್ತಿನ ವಿಡಿಯೋ ಏನೈತಿಲ್ಲ, ಈ ರೀತಿ ನೀವು ಪ್ರಸಾದ ಯಾವ ಜಾತ್ರೆಗ ಅಥವಾ ಯಾವ ದೇವಸ್ಥಾನದಾಗ ತಿಂದಿದ್ರಿ ಅನ್ನೋದನ್ನು ಕಮೆಂಟ್ನಾಗ ಹೇಳೋದ ಮರ್ಯಾಕೆ ಹೋಗಬೇಡ್ರಿ. ಯಾಕಂತಂದ್ರೆ ನಾರ್ಮಲ್ ಆಗಿ ಉತ್ತರ ಕರ್ನಾಟಕದ ಜನರಿದ್ರಿ ಅಂದ್ರೆ ಆರಾಮ್ ಸರಿಯಾಗಿ ಹೇಳ್ತೀರಿ. ಒಂದು ಅಲ್ರಿ, ಭಾಳಷ್ಟು ಲಿಷ್ಟ ದೊಡ್ಡದಾಗ್ತೈತಿ, ಕಮೆಂಟ್ ಬಾಕ್ಸ್ ಹಿಡ್ಸಂಗಿಲ್ಲ ಅಷ್ಟು ಆಗ್ತೈತಿ ನೋಡ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದ್ರಾಗ ಒಣ ಕೊಬ್ಬರಿ ಹಾಕಿ, ಅಂದ್ರೆ ಒಣ ಕೊಬ್ಬರಿ ತುರಿ ಐತ್ರಲ್ಲ ಅದನ್ನು ಹಾಕಿ ಚಂದಂಗೆ ನಾವೇನು ಮಾಡತ್ತೀವಪ್ಪ ಅಂತಂದ್ರೆ ರೋಸ್ಟ್ ಮಾಡ್ತೀವಿ. ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರ್ದಾಗ ಹಾಕ್ರಿ. ಇದೆಲ್ಲ ಚೆನ್ನಾಗಿ ಏನು ಮಾಡೋಣಪ್ಪ ಅಂತಂದ್ರೆ ಪೂರ್ತಿ ಪೌಡ್ರ್ ಮಾಡ್ಕೊಳೋರಿ. ಈ ಒಂದು ಭಾಳ ಮಸ್ತಾಗಿರುವಂತಹ ಸಾಂಬಾರ್ಗೆ ಬೇಕಾಗಿದ್ದು ಪೌಡ್ರದ ಘಮ ಘಮ ಅಂತ ಹೇಳಿ ಪರಿಮಳ ಬರಾತಿರ್ತೈತ್ರಿ. ಅಲ್ಲಿ ತನಕ ನೀವು ಚಂದಂಗೆ ಸಣ್ಣಂಗೆ ಪೌಡ್ರ್ ಮಾಡ್ಕೊನಿ. ಈ ಕಡೆ ಬೇಳೆನೂ ಕುದ್ದಾವು. ಬ್ಯಾಳೆ ಎರಡು ರೀತಿ ಮಾಡ್ಕೋಬೋದು ನೀವು. ಒಂದು ಕಡ್ಗೋಲ್ ತೊಗೊಂಡು ಕಡಿತಂದ್ರೆ ಹಂಗೂ ಬರ್ತೈತ್ರಿ. ಇಲ್ಲಪ್ಪ ಅಂತಂದ್ರೆ ಸ್ವಲ್ಪ ನೀವು ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ನೀರು ಹಾಕಿ ಒಂದು ಈಟ ಗ್ರ ಅನ್ಸ್ಕೊಂಬಂದ್ರೂ ನಡಿತೈತ್ರಿ. ನಿಮ್ಗೆ ಹೆಂಗೆ ಬೇಕೋ ನೀವು ಹಂಗೆ ಮಾಡ್ಕೋಬೋದು. ನೋಡ್ಬೋದು, ಬರೋಬ್ಬರಿಯಾಗಿ ಈ ರೀತಿ ನಾವು ತೊಗೊಂಡ ಬಂದೇವ್ರಿ. ಈಗ ಮಿಕ್ಸರ್ ಜಾರ್ದಾಗ ಹಾಕಿ ಮಾಡಿದೆವು. ಇದಾದ್ಮೇಲೆ ಸಾಂಬಾರು ಮಾಡೋರಿ. ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ರೀ ಸಾಸ್ವಿ ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಜೀರಿಗೆ ಹಾಕೋಣ. ಎರಡು ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಾವು. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಬೆಳ್ಳುಳ್ಳಿ ಎಸಳುಗಳನ್ನ ಹಾಕ್ರಿ, ಅಂದ್ರೆ ಜಜ್ಜಿ ಹಾಕಿದ್ವಿ. ನೆಕ್ಸ್ಟ್ ರೀ ಆ ಕರಿಬೇವು ಎಲೆಗಳನ್ನ ಸ್ವಲ್ಪ ಸ್ವಲ್ಪ ಫ್ರೆಶ್ ಕರಿಬೇವು ಇದ್ರೆ ಹಾಕ್ರಿ. ಅದನ್ನು ಚಂದಂಗಿ ನೀವು ಏನು ಮಾಡ್ಬೇಕ್ರಿ ಅಂತಂದ್ರೆ ತಿರುವಾಡ್ಬೇಕಾಕೈತಿ. ಅದಾದ್ಮೇಲೆ ಮಸಾಲೆ ಖಾರ ನಿಮಗೆ ಮನೆ ಮನೆ ತೋರಿಸಿದ್ರಿ ನಾವು. ಮಸಾಲೆ ಖಾರ ಒಂದು 2 ಟೀ ಸ್ಪೂನ್ ಹಾಕ್ರಿ. ಆಮೇಲೆ ಈಗೇನು ನಾವು ಸಾಂಬಾರು ಪೌಡ್ರ್ ಮಾಡಿ ಇಟ್ಟಿದ್ದೀವ್ರಲ್ಲ ಅದನ್ನು ಹಾಕ್ರಿ. ನೀವು ಅಕಸ್ಮಾತ್ ಬೇಕಂದ್ರೆ ತೆಗೆದು ಇಟ್ಕೋಬೋದು, ಮತ್ತೊಂದು ಸಲೇನು ಹಾಕ್ಬೋದು. ನಾವಿಲ್ಲಿ ಈಗ ಗ್ಯಾಸ್ ಉರಿ ಅಂದ್ರೆ ಫ್ಲೇಮ್ ಕಡಿಮೆ ಇರಲ್ರಿ, ಕಡಿಮೆ ಇಟ್ಟ ಚಂದಂಗಿ ಮಿಕ್ಸ್ ಮಾಡಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಇದಕ್ಕೆ ಆ ಬೇಳೆ ಏನೋ ಕುದಿಸಿಟ್ಕೊಂಡಿದ್ದೇವೆ ನೋಡ್ರಿ, ಆ ಬೇಳೆನೂ ತಂದು ಹಾಕಿ ನಿಮಗೆ ಎಷ್ಟು ಬೇಕೋ ನೋಡಿ ಅಷ್ಟಂದ್ರೆ ಈ ಕನ್ಸಿಸ್ಟೆನ್ಸಿ ಪ್ರಕಾರ ನೀರನ್ನು ಹಾಕ್ರಿ. ಆಮೇಲೆ ಒಬ್ಬೊಬ್ರು ಅನ್ಕೋಬೋದು ಬೆಳ್ಳುಳ್ಳಿ ಯಾಕೆ ಹಾಕಿದ್ರಿ ದೇವಸ್ಥಾನಕ್ಕೆ? ಇಲ್ಲ, ಹಾಕ್ತಾರೆ ನಮ್ಮ ಕಡೆ ಜಾತ್ರೆಗಳ ಅಥವಾ ಈ ದೇವಸ್ಥಾನದಾಗ ಇರ್ತಾರಲ್ಲ ಅಲ್ಲಿ ಎಲ್ಲ ಹಾಕ್ತಾರೆ. ಒಂದೊಂದು ಕಡೆ ಹಾಕ್ತಾರೆ, ಒಂದೊಂದು ಕಡೆ ಹಾಕಂಗಿಲ್ಲ. ಆಮೇಲೆ ಇದ್ರಾಗ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಬೆಲ್ಲನೂ ಹಾಕ್ರಿ. ಹುಣಸೆ ಹಣ್ಣಿನ ರಸ ಹಂಗೆ ಬೆಲ್ಲ ಕಂಪಲ್ಸರಿ ಹಾಕ್ರಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಬೇಕಂತಂದ್ರೆ ಒಣ ಕೊಬ್ಬರಿ ತುರಿಯನ್ನು ಹಾಕಿ. ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ. ಮತ್ತೇನೈತಿ ಇನ್ನೊಂದು ಸ್ವಲ್ಪ ಅದ ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಇದ್ರಾಗ ಹಾಕಿಬಿಡ್ನು. ಅದಾದ್ಮೇಲೆ ರೀ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿ ಬರುವಂಗೆ ಕುದಿಸ್ರಿ. ಗೊತ್ತಾತಿಲ್ರಿ? ಇಷ್ಟು ಸರಳವಾಗಿ ನೀವು ಆರಾಮ ಸಿರಿಯಾಗಿ ನೀವು ಬೇಕಂತಂದ್ರೆ ಉಪ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅಂದ್ರೆ ಕಡಿಮೆ ಬಿದ್ದಿದ್ರೆ ಮೇಲೆ ಮತ್ತೊಮ್ಮೆ ಹಾಕ್ರಿ. ಇದಾದ ಮೇಲೆ ಅದನ್ನು ಮತ್ತೊಂದು ಈಟ ನಡ್ಬಾರ್ಕ ನಡ್ಬಾರ್ಕ ತಿರುಗಾಡ್ಕೋತ ಬಿಟ್ರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮತ್ತೊಂದು ಈಟು ತಿರುಗಾಡಿದ ಆದ್ರೆ ಈ ಒಂದು ಸಾರು ದೇವಸ್ಥಾನದ ಭಾಳ ವಿಶೇಷವಾಗಿ ಮಾಡುವಂತಹ ಸಾರು ರೆಡಿ ಆಗ್ತೈತಿ. ಇಲ್ಲಪ್ಪ ನಮಗೆ ಬರೀ ಕಟ್ಟಿನ ಸಾರು ಬೇಕಂತಂದ್ರೆ ನಾವು ಈಗಾಗಲೇ ಕಟ್ಟಿನ ಸಾರನ್ನು ತೋರಿಸಿದ್ದೀವಿ. ಅದನ್ನು ನೀವು ನೋಡಿಲ್ಲ ಅಂತಂದ್ರೆ Saviruchiya sobagu ಕಟ್ಟಿನ ಸಾರು ಅಂತೇಳಿ ಸರ್ಚ್ ಮಾಡಿರಿ, ಬಂದ ಬಿಡ್ತೈತಿ. ನೀವು ಆರಾಮ್ ಸರಿಯಾಗಿ ನೋಡಿ.
ಇದಾದ್ಮೇಲೆ ಈಗ ನೋಡ್ರಿ ಸಾಂಬಾರು ರೆಡಿ ಆಗೈತಿ. ಇದನ್ನೇನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಲಾಸ್ಟಿಗೆ ಕುದಿ ಚೆನ್ನಾಗಿ ಬರ್ತದ್ರಲ್ಲ, ಅದನ್ನು ತೆಗೆದಿಟ್ಬಿಡ್ರಿ, ಮುಗಿದೋತು. ಇಷ್ಟ ಆದ್ರೆ ಸಾಂಬಾರು ರೆಡಿ. ಈಗ ನೋಡ್ರಿ, ಇದು ಸಾಂಬಾರು ಆತ್ರೆ ದೇವಸ್ಥಾನದ ಬಹಳ ವಿಶೇಷವಾಗಿರುವಂಥ ಸಾಂಬಾರು ಮಾಡಿದೀವಿ. ಈಗ ಅತಿ ವಿಶೇಷ ಅಂತಂದ್ರೆ ಇಲ್ಲಿ ದೇವಸ್ಥಾನದ ಸಜ್ಜಕಾರಿ, ಆ ಸಜ್ಜಕ ರೆಸಿಪಿ ಮಾಡೋಣ. ಇಲ್ಲಿ ನಾವು ಏನು ಮಾಡಿದೀವಿ ಅಂತಂದ್ರೆ 1 ಕಪ್ ಇಲ್ಲಿ ನಾವು ಈ ಗೋಧಿ ರವಾ ಅಂದ್ರೆ ಏನ್ರಿ ಅಂತಂದ್ರೆ ಬ್ರೋಕನ್ ವೀಟ್ ಹತ್ತಿರ ನೋಡ್ರಿ, ಅಥವಾ ನಾವು ಮೊದಲ ಜವೆ ಗೋಧಿಲೆ ಮಾಡಿ ತೋರಿಸಿದ್ದೀವಿ, ಈಗ ಗೋಧಿ ರವಾಲೆ ಮಾಡಿ ತೋರ್ಸತ್ತಿದ್ದೀವಿ. ಅವ್ನ ಚಂದಂಗಿ ನೀವು ಹುರಿಬೇಕಾಕತ್ರಿ. ಸೊ ಅಂದ್ರೆ ಸ್ವಲ್ಪ ರೋಸ್ಟ್ ಮಾಡಿದ ಮೇಲೆ ಈ ಕಡೆ ಒಂದು ಪಾತ್ರೆದಾಗ ನೀರು ಕಾಯಕ ಇಡ್ರಿ. ಒಂದು 2 ಕಪ್ 2.5 ಕಪ್ ಇಡ್ರಿ. 2.5 ಕಪ್ ನೀರನ್ನು ಕಾಯಕ ಇಡ್ರಿ. ಈ ಕಡೆ 1 ಕಪ್ ಬೆಲ್ಲನೂ ತೊಗೊಂಡಿದ್ದೀವಿ. ಈ ನೀರ ಚಂದಂಗಿ ಕುದಿ ಬರ್ಬೇಕ್ರಿ. ಚಂದಂಗಿ ಕುದ್ದಾದ್ಮೇಲೆ ಆ ರವೆ ಏನು ನಾವು ರೋಸ್ಟ್ ಮಾಡಿ ಇಟ್ಟಿದ್ರಲ್ಲ, ಅಂದ್ರೆ ಹುರಿದಿಟ್ಟಿದ್ರು ನೋಡ್ರಿ, ಅದನ್ನು ತಂದ ಇದ್ರಾಗ ಹಾಕಿ ಕುದ್ಸಕ ಬಿಡಬೇಕಾಕತಿ. ನೀವು ಚಂದಂಗಿ ಇದು ಸಹ ಕುದಿಬೇಕಾಕತಿ, ತಿಳಿತ್ರಿ? ಈಗ ನೋಡಿ ಚಂದಂಗಿ ನಡ್ಬರ್ಕ್ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ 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 ತಿರುಗಾಡ್ಕೋತಾ ಇರ್ರಿ. ಆಮೇಲೆ ಅದನ್ನು ಚಲೋ ತಂಗಿ ನೀವು ಕುದಿಸ್ರಿ. ಇದು ಭಾಳ ಜಲ್ದಿ ಕುದಿಯಾಕ ಸ್ಟಾರ್ಟ್ ಆಗ್ತೈತಿ, ಅಂದ್ರೆ ಮ್ಯಾಲೆ ಉಕ್ಕಿ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಒಂದು ಪ್ಲೇಟ್ ಮುಚ್ಚ್ರಿ, ನಡ್ಬಾರ್ಕ್ ನಡ್ಬಾರ್ಕ್ ಸ್ವಲ್ಪ ತೆಗಿರಿ ಅಂತಂದ್ರೆ ಭಾಳ ತೆಳಗದು ಏನು ಬೀಳಂಗಿಲ್ಲ, ಗೊತ್ತಾತಿಲ್? ಈಗ ನೋಡ್ರಿ ಚಂದಂಗಿ ಈ ರವಾ ಕುದಿ ಆಗ್ತೈತ್ರಿ. ಸಜ್ಜಕ ಭಾಳ ವಿಶೇಷವಾಗಿ ಮಾಡ್ತಾರೆ. ನಿಮಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕಂತಂದ್ರೆ ಬೆಲ್ಲ ನೀವು ಇನ್ನಷ್ಟು ಜಾಸ್ತಿ ಹಾಕ್ಬೋದು. ನಾವಿಲ್ಲಿ 1 ಕಪ್ ಹಾಕಿದೆವು. ಆ ಬೆಲ್ಲಕ್ಕೆ ಚಲೋನ ಐತ್ರಿ, ಅದಕ್ಕೆ ಸೋಸಿ ಗೀಸಿ ಏನು ಮಾಡೋದು ಬೇಕಾಗಿಲ್ಲ. ಅಕಸ್ಮಾತ್ ನಿಮ್ಗೆ ಸೋಸಿ ಅದು ಮಾಡೋದು ಬೆಲ್ಲ ಇತ್ತಂದ್ರೆ ನಾವು ಈಗಾಗಲೇ ಬೇರೆ ಸಜ್ಜಕ ತೋರಿಸ್ಬಿಟ್ಟಿದ್ದೆವು. ಈಗ ಆ ಬೆಲ್ಲನೂ ಇದ್ರ ಜೊತೆ ಸೇರಿ ಕರಗ್ತೈತ್ರಿ, ಕರಗಿ ಕುದಿತೈತಿ. ಹಂಗೆ ಅದ್ರಾಗೂ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಒಣ ಕೊಬ್ಬರಿ ತುರಿಯನ್ನು ಹಾಕಿ, ನೀವು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಸಣ್ಣ ಮಾಡಿ ಹಾಕ್ಬೋದು ರೀ. ಅದ್ರ ಜೊತೆ ಜಾಜಿಕಾಯಿ ಪುಡಿ, ಹಂಗೆ ಒಂದು 4 ಏಲಕ್ಕಿ, ಅದಾದ್ಮೇಲೆ ಸ್ವಲ್ಪ ಗಸಗಸೆ ನೆನಪಿಡೋರಿ ಅಷ್ಟು ಹಾಕ್ರಿ. ಅದ್ರ ಜೊತೆ ಸ್ವಲ್ಪ ಶುಂಠಿ ಪುಡಿನೂ ಹಾಕ್ರಿ. ಈಗ ಏನು ಮಾಡ್ರಿ ಅಂತಂದ್ರೆ ಈ ಶುಂಠಿ ಪುಡಿ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಒಂದ್ಸರಿ ಬರಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಕುದ್ಸಕನ ಇಡ್ರಿ ಹಂಗೆ ಒಂದು ಮೀಡಿಯಮ್ ಫ್ಲೇಮ್ದಾಗ. ನಿಮಗೆ ಗೊತ್ತಿರ್ಬೋದು ರೀ, ನಮ್ಮ ಉತ್ತರ ಕರ್ನಾಟಕದ ಗವಿಸಿದ್ದೇಶ್ವರ ಜಾತ್ರೆ, ಹಂಗೆ ಬಾದಾಮಿ ಬನಶಂಕರಿ ಜಾತ್ರೆ, ಇವೆಲ್ಲ ಭಾಳ ವಿಶೇಷ ರೀ. ಹಂಗೆ ಇನ್ನೊಂದು ಸ್ವಲ್ಪ ನೋಡ್ರಿ ನಡ್ಬರ್ಕಿದ್ರಾಗ ಒಂದು ಈಟ್ ಚಿಟಿಕೆ ಹೌದೋ ಎಲ್ಲೋ ಅನ್ನೋ ಹಂಗೆ ಉಪ್ಪು ಹಾಕಿ ಮತ್ತು ಅದನ್ನು ಮಿಕ್ಸ್ ಮಾಡಿರಿ. ಅದಾದ್ಮೇಲೆ ಲಾಸ್ಟಿಗೆ ಇದಕ್ಕೊಂದ್ಸಲ ಏನು ಮಾಡಿರಿ ಅಂತಂದ್ರೆ ಒಂದು ಈಟ ಒಂದು ಚಮಚೆ ತುಪ್ಪ ಹಾಕಿರಿ ನೀವು. ಆಮೇಲೆ ತಿನ್ನುವಾಗ ಮತ್ತೆ ಬೇಕಂತಂದ್ರೆ ಮ್ಯಾಲೆ ಹಾಕೊಂಡು ತಿನ್ಬೋದು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ನೀವು ನೋಡಿದ ಭಾಳ ಮರಿಲಾರ್ದ ಒಂದೊಂದು ಜಾತ್ರೆ ನೋಡಿರ್ತೀರಿ. ಒಂದೊಂದು ಹಳ್ಳಿ ಜಾತ್ರೆಗಳು ಭಾಳ ವಿಶೇಷ ರೀ. ಹಳ್ಳಿ ಜಾತ್ರೆಗಳ ವಿಶೇಷತೆ ಮಸ್ತ್ ಇರ್ತೈತಿ. ನಿಮಗೆ ಯಾವುದು ನೆನಪೈತಿಲ್ಲ ಹಂಗೆ ಅದನ್ನು ನಮಗೆ ಹೇಳ್ರಿ, ನಿಮ್ಮ ಅನುಭವ ಶೇರ್ ಮಾಡ್ಕೊಳ್ಳಿ. ಈಗ ಬದನೆಕಾಯಿ ಪಲ್ಯ, ಎಲ್ಲಿ ಸಜ್ಜಕ ಇರ್ತೈತೋ ಅಲ್ಲಿ ಬದನೆಕಾಯಿ ಪಲ್ಯ ಬೇಕೇ ಬೇಕ್ರಿ ಕಡ್ಕೊಂಡ್ ತಿನ್ನಕ್ಕೆ. ಅದಕ್ಕೆ ಒಂದು ಫ್ಯಾನ್ನಾಗ ಎಣ್ಣೆಕಾಯಿ ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಕರಿಬೇವು, ಹಂಗೆ ಒಂದು ಉಳ್ಳಾಗಡ್ಡಿ ಉದ್ದುದಂಗೆ ಕಟ್ ಮಾಡಿ ಅದಾದ್ಮೇಲೆ ಅದನ್ನು ಚಂದಂಗಿ ಸ್ವಲ್ಪ ನೀವು ಫ್ರೈ ಮಾಡ್ಬೇಕಾಕೈತ್ರಿ. ಫ್ರೈ ಚಲೋ ತಂಗಿ ಮಾಡಿರಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ತಿರುಗಿದವು ಅಂತಂದ್ರೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ಬದ್ನಿಕಾಯಿ ಕಟ್ ಮಾಡಿರ್ತಿರಲ್ಲ, ಹಿಂಗೆ ಹೋಳುಗಾಯಿ ಅಥವಾ ಈ ಬದ್ನಿಕಾಯಿ ಹೋಳನ್ನ ಹಾಕಿ ಇದ್ರಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಮಸಾಲೆ ಖಾರ ನಾವು ಹಾಕೋಣ. ಅದಾದಮೇಲೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ, ತಿಳಿದ್ರಿ? ಇದಾದ್ಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ದೇವಸ್ಥಾನದಾಗ ಇದ್ರಾಗ ಒಬ್ಬೊಬ್ರ ಏನು ಮಾಡ್ತಾರ್ರಿ ಅಂತಂದ್ರೆ ಒಂದೊಂದು ಕಡೆ ಕುಂಬಳಕಾಯಿನೂ ಸೇರಿಸ್ತಾರೆ. ನೀವು ಬೇಕಂತಂದ್ರೆ ಸೇರಿಸ್ಬೋದು. ಈಗ ಚೆನ್ನಾಗಿ ಇವ ಫ್ರೈ ಆಗಲ್ರಿ, ಚಲೋ ತಂಗಿ ಫ್ರೈ ಆಗ್ಬೇಕು. ಅದಾದ್ಮೇಲೆ ನಡಬರ್ಕ್ ಏನು ಮಾಡ್ರಿ ಅಂತಂದ್ರೆ ಈ ಬದ್ನಿಕಾಯಿಗೆ ಬೇಕಂತಂದ್ರೆ ನೀವು ಸಕ್ಕರೆಯನ್ನು ಹಾಕ್ಬೋದು. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿರಿ. ಆ ಸಜ್ಜಕದ ಜೊತೆ ಒಂದೊಂದು ಒಂದೊಂದು ಬದನೆಕಾಯಿ ಹೋಳಕ್ಕೆ ಕಡ್ಕೊಂಡು ತಿನ್ನಕ್ಕೆ ಭಾಳ ಭಾರಿ ಅನಿಸ್ತೈತಿ. ಹಂಗೆ ಮರ್ಯಾಕೆ ಹೋಗ್ಬೇಡ್ರಿ. ಸ್ವಲ್ಪ ನೀರನ್ನು ಹಿಂಗೆ ಚಿಮ್ಕಿಸಿ ಚೆನ್ನಾಗಿ ಮತ್ತೆ ಅದನ್ನು ತಿರುವಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಕುದಿಯಾಕ ಬಿಟ್ಬಿಡ್ರಿ. ಒಂದು 2 ನಿಮಿಷ ಆದ್ಮೇಲೆ ಮತ್ತೆ ಗಿರಿ ತಿರುವಾಡ್ರಿ, ಬರೋಬ್ಬರಿಯಾಗಿ ರೆಡಿ ಆಗಿರ್ತೈತಿ. ಸಜ್ಜಕ ಅಂತೂ ಏಕ್ ನಂಬರ್ ಪದ್ಧತಿಯಾಗಿ ರೆಡಿ ಆಗೈತ್ರಿ. ಸಜ್ಜಕ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಲು ಹಾಕೊಂಡ್ ತಿಂದ್ರೆ ಭಾಳ ಭಾರಿ ಅನಿಸ್ತೈತ್ರಿ. ಈ ಜಾತ್ರೆಗೆ ಹಳ್ಳಿಗಳ ಜಾತ್ರೆಗಳಿಗೆ ಹೋಗ್ತಿರಲ್ಲ, ಜಾತ್ರೆ ಪ್ರಸಂಗ ನೋಡ್ಬೋದ್ರಿ. ತಾಯಿ ತನ್ನ ಮಗುವಿಗೆ ಕೈ ತುತ್ತು ಕೊಟ್ಟು ಸಜ್ಜಕ ತಿನ್ನಿಸ್ತಿರ್ತಾಳೆ, ಅವನ್ನೆಲ್ಲ ನೋಡಕನ ಭಾರಿ ರೀ. ಸಜ್ಜಕ ಹಾಲ ತಿನ್ನೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಸಾಂಬಾರ್ನು ಅಷ್ಟ ಚಲೋ ಆಗೈತಿ. ಆಮೇಲೆ ಎಲ್ಲ ಅಡುಗೆ ರೆಡಿ ಆಗೈತ್ರಿ. ಆದ್ರೆ ಇನ್ನೂ ಪ್ರಸಾದ ಆಗಿಲ್ಲ. ಪ್ರಸಾದ ಆಗಬೇಕಪ್ಪ ಅಂತಂದ್ರೆ ನೀವು ಎಲ್ಲ ಈ ಅಡುಗೆ ಮಾಡ್ತಿರಲ್ರಿ, ದೇವ್ರಿಗೆ ಹೋಗಿ ನೈವೇದ್ಯ ಮಾಡಿರಿ, ಆಮೇಲೆ ತಿನ್ನಿರಿ. ಅದು ಮಹಾಪ್ರಸಾದ ಆಗಿ ರೆಡಿ ತಾನಾಗೆ ಆಗ್ತೈತಿ. ಏಕದಮ್ ಸಿಂಪಲಾಗಿ, ಏಕದಮ್ ಪದ್ಧತಿಯಾಗಿ, ಅತಿ ಸುಲಭವಾಗಿ ನಿಮ್ಗೆ ಎಲ್ಲ ಅಡುಗೆಗಳನ್ನ ಹೆಂಗೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟಿವ್ರಿ. ಹಂಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪಲಾರ್ದ ಏನು ಮಾಡಿರಿ ಅಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ, ರೆಕಮೆಂಡ್ ಮಾಡಿರಿ. ಹಂಗೆ ನಮ್ಮ ಚಾನಲ್ದಾಗ ಇನ್ನೂ ಬೇರೆ ಬೇರೆ ಅಡುಗೆಗಳು ನಿಮಗೋಸ್ಕರನ ಮಾಡಿ ನಾವು ಅಪ್ಲೋಡ್ ಮಾಡಿದೆವು. ಅವು ಯಾವ ನೋಡಿಲ್ಲ ಅಂತಂದ್ರೆ ಒಂದ್ಸಲಿ ನೋಡ್ಕೊಂಬರ್ರಿ. ನಿಮಗೆ ಹೇಳಿದಿನ ನಾ, ಸಜ್ಜಕ ಹಾಲ, ಆಮೇಲೆ ಅನ್ನ ಸಾಂಬಾರ, ಹಂಗೆ ಸಜ್ಜಕದ ಜೊತೆ ಸ್ವಲ್ಪ ಬದನೆಕಾಯಿ, ಹಂಗೆ ಸಂಡಿಗೆ ಬೇಕಾದ ಅಂತಂದ್ರೆ ಸಂಡಿಗೆ ಹಪ್ಪಳ ಎಲ್ಲನೂ ನೀವು ಮಾಡ್ಕೊಂಡು ತಿನ್ನಿರಿ, ಭಾಳ ಭಾರಿ ಇರ್ತೈತಿ. ಹಂಗೆ ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.